ಪುರ ದಲಿತ ಕಾಲೋನಿ ರಸ್ತೆ ಕಾಮಗಾರಿ ಬೇರೆಡೆಗೆ ಸ್ಥಳಾಂತರ, ಅಧಿಕಾರಿಗಳ ವಿರುದ್ಧ ವಂಚನೆಯ ಆರೋಪ. ಶ್ರೀನಿವಾಸಪುರ ತಾಲ್ಲೂಕಿನ ಪುಲಗೂರಕೋಟೆ ಗ್ರಾಮದ ದಲಿತ ಕಾಲೋನಿಗೆ ಮಂಜೂರಾಗಿದ್ದ ಸಿಸಿ ರಸ್ತೆ ಕಾಮಗಾರಿಯನ್ನು ಅಧಿಕಾರಿಗಳು ಗ್ರಾಮದ ಬೇರೊಂದು ರಸ್ತೆಗೆ ವರ್ಗಾಯಿಸುವ ಮೂಲಕ ತಮಗೆ ವಂಚಿಸಿದ್ದಾರೆ ಎಂದು ದಲಿತ ಸಮುದಾಯದ ನಿವಾಸಿಗಳು ಗಂಭೀರ ಆರೋಪ ಮಾಡಿದ್ದಾರೆ. ಪುಲಗೂರಕೋಟೆ ಗ್ರಾಮದ ದಲಿತ ಕಾಲೋನಿಯಲ್ಲಿ ದಶಕಗಳಿಂದ ರಸ್ತೆ ಹಾಗೂ ಚರಂಡಿ ಸೌಲಭ್ಯವಿಲ್ಲದೆ ಜನರು ಪರದಾಡುತ್ತಿದ್ದರು. ಈ ಸಮಸ್ಯೆಯನ್ನು ಗಮನಿಸಿ ಲ್ಯಾಂಡ್ ಆರ್ಮಿ ಭೂಸೇನಾ ನಿಗಮ ವತಿಯಿಂದ ಸುಮಾರು ಐವತ್ತೈದು ಲಕ್ಷ ರೂಪಾಯಿಗಳ ಅನುದಾನ ಬಿಡುಗಡೆಯಾಗಿತ್ತು ಎನ್ನಲಾಗಿದೆ. ಕಾಮಗಾರಿ ಆರಂಭಿಸುವ ಮೊದಲು ಸ್ಥಳಕ್ಕೆ ಭೇಟಿ ನೀಡಿದ್ದ ಎಂಜಿನಿಯರ್ಗಳು ಹಾಗೂ ಅಧಿಕಾರಿಗಳು ಕಾಲೋನಿಯಲ್ಲಿ ರಸ್ತೆ ನಿರ್ಮಿಸಿಕೊಡುವ ಭರವಸೆ ನೀಡಿ ಅಳತೆ ಕಾರ್ಯವನ್ನು ಪೂರೈಸಿದ್ದರು. ಆದರೆ ವಾಸ್ತವದಲ್ಲಿ ಅಧಿಕಾರಿಗಳು ನಮ್ಮನ್ನು ವಂಚಿಸುವ ಉದ್ದೇಶದಿಂದ ಕಾಲೋನಿಯಲ್ಲಿ ಕೆಲಸ ಮಾಡದೆ ಗ್ರಾಮದ ಬೇರೊಂದು ರಸ್ತೆಯಲ್ಲಿ ಕಾಮಗಾರಿ ನಡೆಸಿ ಮುಗಿಸಿದ್ದಾರೆ ಎಂದು ನಿವಾಸಿಗಳು ಆರೋಪಿಸಿದ್ದಾರೆ. ನಮ್ಮ ಕಾಲೋನಿಗೆ ಬರಬೇಕಿದ್ದ ಅನುದಾನವನ್ನು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಬೇರೆಡೆ ಬಳಸಲಾಗಿದೆ. ಇದು ನಮಗೆ ಎಸಗಿದ ದ್ರೋಹ ಎಂದು ಸಂತ್ರಸ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ತನಿಖೆ ನಡೆಸಬೇಕು ಮತ್ತು ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಮ್ಮದು ಬಂದು ಪುಲ್ಗೂರುಕೋಟೆ ಪುಲ್ಗೂರುಕೋಟೆ ಕಾಲೋನಿಗೆ ಸಂಬಂಧಪಟ್ಟಿರೋರು ನಾವು. ನಮಗೆ ಸಿ ಸಿ ರೋಡು ಒಂದು ಸ್ಯಾಂಕ್ಷನ್ ಆಗಿದೆ. ಅದರಿಂದ ನಮ್ಗೆ ತೊಂದರೆ ಆಗಿದೆ. ನಮ್ಮ ರೋಡ್ ಎತ್ಕೊಂಡೋಗಿ ಬೇರೆಯವರು ಬೇರೆ ಹತ್ರ ಹಾಕೊಂಡವ್ರೆ. ಅದರಿಂದ ನಮ್ಗೆ ಸಮಸ್ಯೆ ಆಗಿದೆ. ಇವಾಗ ನಾವು ಅದ್ರ ಬಗ್ಗೆ ಹೋಗಿದ್ದಕ್ಕ ಅವರು ಅವ್ರನ್ನ ಮಾತಾಡಬೇಕು, ಇವ್ರನ್ನ ಮಾತಾಡಬೇಕು,
ಕಾಂಟ್ರಾಕ್ಟರ್ ಫೋನ್ ಮತ್ತೆ ಫೋನ್ ತೆಗಿತಾ ಇಲ್ಲ.
ಫೋನ್ ತೆಗಿತಾ ಇಲ್ಲ. ಅವ್ರು ನೋಡಿದ್ರೆ ನಾವು ಸೋಮವಾರ ಬರ್ತೀರಿ, ಮಂಗಳವಾರ ಬರ್ತೀರಿ ಅಂತ ಅವ್ರು ಟೈಮ್ ಕೇಳ್ತಾ ಇರೋದು. ಇಂಜಿನಿಯರ್ಗೆ ಫೋನ್ ಮಾಡಿದ್ರೆ ಅವರು ಇದ್ಕೊಂಡು ನಮ್ಮಲ್ಲೇ ಯಾರೋ ಡೆತ್ ಆಗವ್ರೆ, ನಾವು ಸೋಮವಾರ ಬರ್ತೀರಿ, ನಮ್ಗಾಗಿ ವೆಯ್ಟ್ ಮಾಡಬೇಕು ಅಂತ ಅವ್ರೆ. ಇದು ನಮಗಾಗಿರೋ ಸಮಸ್ಯೆ ಹಿಂಗಾಗಿದೆ. ನಾವು ಅದಕ್ಕಾಗಿ ನಾವು ನ್ಯೂಸ್ಗೆ ಹೋಗ್ತಾ ಇದ್ದೀರಿ. ಇವಾಗ ನಮ್ಮ ಸಮಸ್ಯೆ ಈಡೇರಿಸ್ಕೊಳಕ್ಕೆ ನಾವು ಮೆಂಬರ್ಗಳ ಸಮೇತ ಎಲ್ಲರೂ ಕರ್ಕೊಂಡು ನಾವು ನಮ್ಮ ಬೀದಿಗೆ ನಾವು ಬಂದಿದ್ದೀರಿ. ನಮಗೆ ಸಮಸ್ಯೆ ನಮ್ಮ ನಮ್ಮ ಹ್ಞೂ ಬಗೆಹರಿಸ್ಕೊಡಿ.
ಬಗೆಹರಿಸ್ಕೊಡಿ.
ಎಷ್ಟು ಲಕ್ಷ ವರ್ಕ್ ಅದು?
ಐವತ್ತು ಲಕ್ಷ ವರ್ಕ್.
ಯಾವ ಡಿಪಾರ್ಟ್ಮೆಂಟ್ ಇಂದ ಆಗಿರೋದು?
M L
Land army.
Land
M L A ಕೊಡ.
M L A ಕೊಟ್ಟ ಲ್ಯಾಂಡ್ ಆರ್ಮಿ.
ಲ್ಯಾಂಡ್ ಆರ್ಮಿ.
ಯಾವಾಗ ಆಗಿರೋದು?
ಒಂದು ಹದಿನೈದು ದಿನ, ಎಷ್ಟು ಹದಿನೈದು ಪೈದು ದಿನ ಆಗಿದೆ? ಹಾಂ, ಹದಿನೈದು ದಿನ ಆಗಿದೆ.
ಏನಿದೆ ಡಾಕ್ಯುಮೆಂಟ್ಸ್ ಏನಿದೆ ನಿಮ್ಗೆ? ನಿಮ್ ಕಾಲೋನಿ ರಸ್ತೆ ಆಗಿದೆ ಅಂತ ಡಾಕ್ಯುಮೆಂಟ್ ಏನಿದೆ?
ಹತ್ರ ಇದೆ,
P D O P D O.
ಅಲ್ಲ, ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ ರಸ್ತೆ ಆಗಿದೆ ಅಂತ?
ಇಂಜಿನಿಯರ್ ಹತ್ರ ಇದೆ. ಇಂಜಿನಿಯರು ಹೇಳವ್ರೆ,
ಚೇರ್ಮನ್
ಎಸ್ಟಿಮೇಷನ್ ಇಲ್ಲಿ ಮಾಡವ್ರ?
ಚೇರ್ಮನು ಹೇಳವ್ರೆ.
ಹಾ, ಇಲ್ಲಿ ಇಲ್ಲಿ ಮಾಡೋರೆ ಸರ್.
ಎಸ್ಟಿಮೇಷನು ಇವಾಗ ಬಾ ಒಂದು ತಿಂಗಳು ಮುಂಚೆ ಬಂದ್ಬಿಟ್ಟು ನಮ್ಮ ಬೀದಿನಾಗ ಮೆಜರ್ಮೆಂಟ್ಗಳೆಲ್ಲ ತಗೊಂಡು ಹೋಗವ್ರೆ.
ಯಾರು?
ಈ ಪಂಚಾಯತಿ ಕಡೆಯಿಂದನೂ ಬಂದವ್ರೆ, ಅವ್ರ ಕಡೆಯಿಂದನೂ ಬಂದವ್ರೆ. ನಿಮ್ಗೆ ಹಾಕ್ತೀನಿ ಅಂತ ಹೇಳ್ದವ್ರು ಅವರು. ಇವಾಗ ನಮ್ಗೆ ಈ ಕಡೆಯಿಂದ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಸಮಸ್ಯೆ ಮಾಡಿಬಿಟ್ಟು ಇವಾಗ ಆ ಕಡೆ ಎತ್ಕೊಂಡೋಗಿ ಅವ್ರು ಹಾಕೊಂಡವ್ರೆ.
ಮೆಟೀರಿಯಲ್ ಎಲ್ಲ ಎತ್ಕೊಂಡು ಬಂದು ನಮ್ಮ ಕಡೆನೇ ಹಾಕಿದ್ರು.
ಆ ಕಡೆ ಅಂದ್ರೆ ಅಲ್ಲಿ ರಸ್ತೆ ಇರ್ಲಿಲ್ವಾ?
ರಸ್ತೆ ಅದೇ, ಅದ್ರ ಮ್ಯಾಗೆ ಅವ್ರು ಹಾಕೊಂಡವ್ರೆ.
ಅದು ಕರೆಕ್ಟಾಗಿ ಹಾಕಿಲ್ಲ, ಸ್ಟ್ರೆಂತ್ ಆಗಿ ಹಾಕಿಲ್ಲ ಅಂತ ಹೇಳು.
ಏನ್ ಕೇಳೋದು
ಅದು ಡೀಪ್ ಏನ್ ಕರೆಕ್ಟ್ ಆಗಿಲ್ಲ.
ಏನು ಸ್ಟ್ರೆಂತು ಏನೋ ಏನೋ ಹಾಂ ಎರಡು ಇಂಚು ಹಾಕವ್ರೆ ಅಷ್ಟೇ ಅದು ಹಾಕಿರೋದು.
ಹೇಳ್ರಿ, ಏನ್ ಪರವಾಗಿಲ್ಲ. ಫಿನಿಶಿಂಗು ಡೆಡ್ ಎಂಡ್.
ಇವಾಗ ನಿಮ್
ಏನಿಲ್ಲ ನಮಗೂ. ನಮ್ಮ ಡಿಮ್ಯಾಂಡ್ ಏನದಂದ್ರೆ, ನಮ್ಗೆ ಇವಾಗ ನಮ್ಮ ರೋಡ್ಗಳೆಲ್ಲ ತೋರಿಸಿದ್ರಿ. ನಮ್ಗೆ ಇವಾಗ ಮನೆಯಿಂದ ಬ- ಬಚ್ಚಲ ಮನೆಯಿಂದನೂ ಪಾ- ಒಂದು ಪಾತ್ರೆ ತೊಳೆಯೋ ನೀರು ಕೂಡ ನಮ್ಗೆ ಡ್ರೈನ್ಗೆ ಹೋಗೋಕೆ ನಮ್ಗೆ ಡ್ರೈನ್ ಕೂಡ ಗತಿ ಇಲ್ಲ. ನಾವು ಅಷ್ಟೊಂದು ಸಮಸ್ಯೆಯಾಗಿ ನಾವು ಇದ್ದೀರಿ. ಒಂದು ಏನಾದರೂ ಒಂದು ಚೂರು ಮಳೆ ಬ- ಬಂದಂದ್ರೆ ನಾವು ನೀರಲ್ಲೇ ಓಡಾಡಬೇಕು. ಇವಾಗ ನಮ್ಮ ಸಮಸ್ಯೆ ಹಂಗದೆ. ನೀರು ಹೋಗೋಕ್ಕೂ ನಮ್ಗೆ ಚಾನ್ಸ್ ಇಲ್ಲ. ಮಳೆ ಜೋರಾಗಿ ಏನಾದರೂ ಬಿತ್ತಂದ್ರೆ ಡೈರೆಕ್ಟಾಗಿ ಮನೆಯಲ್ಲಿ ನೀರು ಹೋಗ್ತವೆ. ನಮ್ಮ ಸಮಸ್ಯೆ ಹಂಗದೆ. ನಾವು ಅದಕ್ಕೆ ನಾವು ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಸರಿ ಆಗ್ತೀರಿ ಅಂತ ಹೇಳ್ಬಿಟ್ಟು, ಸರಿ ಆಯಿತು ಅಂತ ಹೇಳ್ಬಿಟ್ಟು ಮೆಜರ್ಮೆಂಟ್ಗಳೆಲ್ಲ ತಗೊಂಡು ಹೋಗ್ಬಿಟ್ಟು ಇವಾಗ ಅವರು ಆ ಕಡೆ ಹಾಕೊಂಡವ್ರೆ. ಇವಾಗ ನಮ್ಮ ಸಮಸ್ಯೆ ಹಿಂಗದೆ.
ಇವಾಗ ಇಲ್ಲಿ ಇವಾಗ ರಸ್ತೆ ಚರಂಡಿ ಮಾಡ್ಕೊಡ್ಬೇಕು ಅಂತ ಡಿಮ್ಯಾಂಡ್.
ಮಾಡಿಕೊಡ್ಬೇಕು.
ಅವರು ಇನ್ನೊಂದ್ ಏನ್ ಹೇಳ್ತಿದಾರೆ, ಎಮ್ ಎಲ್ ಹತ್ರ.